ಸಚಿವ ಮಧು ಬಂಗಾರಪ್ಪ ಶಿವಮೊಗ್ಗ ಗ್ರಾಮಾಂತರ ಶಾಸಕಿ ಶಾರದಾ ಪೂರ್ಯಾನಾಯ್ಕ್ ಅವರಿಗೆ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗುವಂತೆ ಓಪನ್ ಆಫರ್ ನೀಡಿದ್ದಾರೆ. ಪುರದಾಳು ಗ್ರಾಮದ ಬಾರೆಹಳ್ಳ ಮತ್ತು ಹಾಯ್ಹೊಳೆ ಕೆರೆಗಳ ಅಭಿವೃದ್ಧಿ ಕಾಮಗಾರಿಯ ಗುದ್ದಲಿ ಪೂಜೆಯ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಮಾತನಾಡುವಾಗ ಶಿವಮೊಗ್ಗ ಗ್ರಾಮಾಂತರ ಶಾಸಕಿ ಶಾರದಾ ಪೂರ್ಯಾನಾಯ್ಕ್ ಅವರ ಕಾಲೆಳೆದಿದ್ದಾರೆ. ಚುನಾವಣೆ ಬಂದಾಗ ನಮಗೆ ಕಷ್ಟ ಆಗತ್ತೆ, ಅದಕ್ಕೆ ಶಾರದಕ್ಕನವರಿಗೆ ಹೇಳೋದು, ನೀವಾದ್ರೂ ನಮ್ಮ ಪಕ್ಷಕ್ಕೆ ಬನ್ನಿ, ಇಲ್ಲ ನಾನಾದ್ರೂ ಬರ್ತೇನೆ. ಈಗ ಅಧಿಕಾರ ನನ್ನ ಬಳಿ ಇರೋದ್ರಿಂದ ನಾನು ಸದ್ಯ ಬರೋದಕ್ಕೆ ಆಗೋದಿಲ್ಲ. ಈಗ ನಾನು ಬಂದು ಓಟು ಕೇಳೋದು ಕಷ್ಟ ಆಗತ್ತೆ. ಜನರಿಗೂ ಸಹ ಓಟ್ ಹಾಕುವಾಗ ನನಗೆ ಕೇಳಬೇಕು ಅಥವಾ ಶಾರದಕ್ಕನಿಗೆ ಕೇಳಬೇಕು ಎಂಬ ಕಷ್ಟ ಸಿಲ್ತಾರೆ. ಇದರಿಂದ ನೀವೆಲ್ಲ ಅವರ ಮನೆಗೆ ಹೋಗಿ ಪ್ರತಿಭಟನೆ ಮಾಡಿ ಅಂತ ತಮಾಷೆಯಾಗಿ ಹೇಳಿದ್ರು.
ಒಂದು ನಿಮಿಷ ಯಜಮಾನ್ರೆ, ಒಂದು ನಿಮಿಷ ವೆಯ್ಟ್ ಮಾಡಿ.
ಎಮರ್ಜೆನ್ಸಿ ಟೈಮಲ್ಲಿ ಕರೆಂಟು ಗಿರೆಂಟ್ ಫೈಲ್ಯೂರ್ ಆದರೆ ಅದು ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಅಂತೇಳಿ ನಾವು ಈವನ್ ನಮ್ಮ ಮೇನ್ ಗೇಟ್ ಇವು ಸಮೇತ ಡ್ಯಾಮ್ ಗೇಟ್ಗಳು ಸಮೇತ ಮ್ಯಾನ್ಯಲ್ ಇಟ್ಟಿರ್ತೀವಿ ಸರ್ ನಾವು.
ಹಾಂ, ಅಂದರೆ ನೀವು ಸ್ಟ್ಯಾಂಡ್ ಬೈ ಆಗಿ ಇಟ್ಟಿರ್ತೀರ ಎಕ್ಸ್ಟ್ರಾ.
ಅಂತ ಟ್ವೆಲ್ ಪಾಯಿಂಟ್ ಹೈಟ್ ಇದೆ ಸರ್, ಸ್ಟ್ಯಾಂಡ್ ಬೈ ಇಟ್ಟಿರ್ತೀವಿ ಸರ್. ಅಂದರೆ ಇದು ಸ್ಮಾಲ್ ಗೇಟ್ ಆಗಿರೋದ್ರಿಂದ ಜಸ್ಟ್ ಒನ್ ಪಾಯಿಂಟ್ ಟು
ಇದನ್ನ ಏನಾರು ಹಂಗೆ ಮಾಡೋದಾದ್ರೆ ಎಷ್ಟು ಬೇಕಾಗುತ್ತೆ ಎಕ್ಸ್ಟ್ರಾ?
ಏನಿಲ್ಲ ಸರ್, ಅದನ್ನು ಜಸ್ಟ್ ಒಂದು ಮೋಟ್ರ್ ಇಟ್ಬಿಟ್ಟು ಒಂದು ಸ್ವಿಚ್ ಅಲ್ಲಿ ಮಾಡೋದು.
ಅದೇ ಎಷ್ಟು ಬೇಕಾಗುತ್ತೆ? ದುಡ್ಡು ಬೇಕಲ್ಲ ಅದಕ್ಕೆ
ಒಂದು ಟೆನ್ ಲ್ಯಾಕ್ಸ್ ಅಡಿಷನಲ್ ಒಂದು ಟ್ವೆಂಟಿ ಲ್ಯಾಕ್ಸ್ ಬರ್ಬೋದು ಸರ್ ಅಷ್ಟೇ.
ಎಕ್ಸ್ಟ್ರಾ. ಇದು ಸೇಮ್ ಇದಕ್ಕೆ ಏನಾದರೂ ಹಂಗೆ ಬೇಕು ಅಂದರೆ
ಮಾಡ್ಲಿ, ವರ್ಕ್ ಸ್ಲಿಪ್ ಹಾಕೊಂಡು ಮಾಡಿಸ್ರಿ.
ಎಲೆಕ್ಟ್ರಿಕ್ ಮಾಡೋಣ ಮೇಡಮ್.
ನೀವು ಎಮ್ ಡಿ ಹತ್ರ ಒಂದ್ಸಲ ಮಾತಾಡಿದ್ರೆ ಆಗುತ್ತೆ.
ಅಲ್ಲ ಮಾಡೋಣ ಅಂತ ಅವ್ರ ರಿಕ್ವೆಸ್ಟು ಮಾಡ್ತಾರ, ನಾವು ಮಾಡಲಿ, ಅವರೆಲ್ಲ ಮಾಡ್ತಾರೆ.
ನೀರು ತುಂಬಾ ವೇಸ್ಟ್.
ನನಗೆ ಇದು ನೀವೆಲ್ಲ ಬಿಸಿಲಲ್ಲಿ ನಿಂತ್ಕೊಳ್ಳಿ.
ಸ್ವಲ್ಪ ಸ್ವಲ್ಪ.
ಏ ಅಪ್ಪ, ಹಿಂದೆ ಹುಷಾರು.
ಎಲ್ಲ ಒಂದ್ ಸ್ವಲ್ಪ ಗ್ಯಾಪ್ ಕೊಡಿ.
ವೇದಿಕೆ ಮೇಲೆ ಇರ್ತಕ್ಕಂಥ ಗೌರವದಿಂದ ಬಹಳ ಪ್ರೀತಿಯಿಂದ ಯಾವತ್ತೂ ಕೂಡ ನಾವಿಲ್ಲಿ ಬಂದಾಗ ಆ, ಕಾಣ್ತೀರಿ. ಈ ಚುನಾವಣೆ ಬಂದಾಗ ಸ್ವಲ್ಪ ಕಷ್ಟ ಆಗ್ಬಿಡ್ತದೆ ನಮಗೆ. ಅದಕ್ಕೆ ನಾನು ಶಾರದಕ್ಕಂಗೆ ಹೇಳೋದು, ಇತ್ಲಾಗ ನಾನಾದ್ರೂ ಹತ್ರ ಬರ್ತೀನಿ, ಇಲ್ಲ ನೀವಾದ್ರೂ ಇತ್ಲಾಗ ಬರ್ರಿ. ಈಗ ಅಧಿಕಾರ ನನ್ನ ಹತ್ರ ಇರೋದ್ರಿಂದ ಏನೋ ಒಂದು ನಾನು ಈಗ ಸದ್ಯಕ್ಕೆ ಬರೋಕ್ಕಾಗಲ್ಲ. ಈ ಬಂದು ವಿರುದ್ಧ ಮಾಡೋದೇ ಕಷ್ಟ ಇಲ್ಲಿ ಓಟ್ ಕೇಳೋದು. ನಿಮಗೂ ಓಟ್ ಹಾಕೋರ್ಗೂ ಕಷ್ಟ. ಮೊದಲು ನಂಗೆ ಕೇಳ್ಬೇಕಾ, ಶಾರದಕ್ಕಂಗೆ ಕೇಳ್ಬೇಕಾ ಅಂತ ನೋಡ್ರಿ. ಎಲ್ಲ ಒಂದು ತೀರ್ಮಾನ ಮಾಡ್ರಿ, ಗಲಾಟೆ ಸ್ಟ್ರೈಕ್ ಮಾಡ್ರಿ, ಅವ್ರ ಮನೆಗೆ ಹೋಗಿ ಎಲ್ಲ ತೀರ್ಮಾನ ಮಾಡಿ ಮುಗಿಸ್ರಿ. ಯಾವಾಗಲೂ ಅಷ್ಟೇ ಬುದ್ಧಿವಂತಿಕೆ ಹೆಂಗಿರ್ಬೇಕಂದ್ರೆ, ಈ ಇಂಗ್ಲೀಷಲ್ಲಿ ಒಂದು ಗಾದೆ ಇದೆ, ಮೇಕ್ ಹೇ ವೈಲ್ ಸನ್ಶೈನ್ ಅಂತ. ಯಾರಿಗಾರು ಗೊತ್ತಾ ಇದು ಮೀನಿಂಗು? ನಮ್ಮ ಅಪ್ಪವ್ರು ಹೇಳ್ತಾ ಇದ್ರು, ನಾನೇನು ಪಂಡಿತ ಅಲ್ಲ, ನಂದೆಲ್ಲ ಕನ್ನಡ ಗೊತ್ತಲ್ಲ, ಪೇಪರ್ ಅವ್ರು ಬರೀತಾರೆ, ಅದು ಬೇರೆ ಪ್ರಶ್ನೆ. ಆದರೆ ಮೇಕ್ ಹೇ ವೈಲ್ ಸನ್ಶೈನ್ ಯಾರು ಹೇಳ್ತೀರಾ ಅಮ್ಮ? ಯಾರಿಗಾರು ಆಗಲ್ಲ. Okay, may hay make hay while sunshine ಅಂದ್ರೆ ಬಿಸಿಲಿದ್ದಾಗ ಹುಲ್ಲು ಒಣಗಿಸ್ಕೊಂಡ್ಬಿಡ್ಬೇಕು. ಮೋಡಿದ್ದಾಗ ಒಣಗಿಸ್ಬೇಕಾಗತ್ತ? ಅಕ್ಕ ಬಿಸಿಲಿದೆ, ತೀರ್ಮಾನ ಮಾಡ್ಬಿಡ್ರಿ. ಇಷ್ಟು ಹೇಳಿ ನಿಮ್ಮೆಲ್ಲರ ಆಶೀರ್ವಾದ ಬೇಡಿ. ನನ್ನ ಮಾಹಿತಿ ಮೇಲೆ ಇರ್ತಕ್ಕಂಥ ಗೌರವದಿಂದ ಬಹಳ ಪ್ರೀತಿಯಿಂದ ಯಾವತ್ತೂ ಕೂಡ ನಾವಿಲ್ಲಿ ಬಂದಾಗ ಆ, ಕಾಣ್ತೀರಿ. ಈ ಚುನಾವಣೆ ಬಂದಾಗ ಸ್ವಲ್ಪ ಕಷ್ಟ ಆಗ್ಬಿಡ್ತದೆ ನಮಗೆ. ಅದಕ್ಕೆ ನಾನು ಶಾರದಕ್ಕಂಗೆ ಹೇಳೋದು, ಇತ್ಲಾಗ ನಾನಾದ್ರೂ ಹತ್ರ ಬರ್ತೀನಿ, ಇಲ್ಲ ನೀವಾದ್ರೂ ಇತ್ಲಾಗ ಬರ್ರಿ. ಈಗ ಅಧಿಕಾರ ನನ್ನ ಹತ್ರ ಇರೋದ್ರಿಂದ ಏನೋ ಒಂದು ನಾನು ಈಗ ಸದ್ಯಕ್ಕೆ ಬರೋಕ್ಕಾಗಲ್ಲ. ಈ ಬಂದು ವಿರುದ್ಧ ಮಾಡೋದೇ ಕಷ್ಟ ಇಲ್ಲಿ ಓಟ್ ಕೇಳೋದು. ನಿಮಗೂ ಓಟ್ ಹಾಕೋರ್ಗೂ ಕಷ್ಟ. ಮೊದಲು ನಂಗೆ ಕೇಳ್ಬೇಕಾ, ಶಾರದಕ್ಕಂಗೆ ಕೇಳ್ಬೇಕಾ ಅಂತ ನೋಡ್ರಿ. ಎಲ್ಲ ಒಂದು ತೀರ್ಮಾನ ಮಾಡ್ರಿ, ಗಲಾಟೆ ಸ್ಟ್ರೈಕ್ ಮಾಡ್ರಿ, ಅವ್ರ ಮನೆಗೆ ಹೋಗಿ ಎಲ್ಲ ತೀರ್ಮಾನ ಮಾಡಿ ಮುಗಿಸ್ರಿ. ಯಾವಾಗಲೂ ಅಷ್ಟೇ ಬುದ್ಧಿವಂತಿಕೆ ಹೆಂಗಿರ್ಬೇಕಂದ್ರೆ, ಈ ಇಂಗ್ಲೀಷಲ್ಲಿ ಒಂದು ಗಾದೆ ಇದೆ, ಮೇಕ್ ಹೇ ವೈಲ್ ಸನ್ಶೈನ್ ಅಂತ. ಯಾರಿಗಾರು ಗೊತ್ತಾ ಇದು ಮೀನಿಂಗು? ನಮ್ಮ ಅಪ್ಪವ್ರು ಹೇಳ್ತಾ ಇದ್ರು, ನಾನೇನು ಪಂಡಿತ ಅಲ್ಲ, ನಂದೆಲ್ಲ ಕನ್ನಡ ಗೊತ್ತಲ್ಲ, ಪೇಪರ್ ಅವ್ರು ಬರೀತಾರೆ, ಅದು ಬೇರೆ ಪ್ರಶ್ನೆ. ಆದರೆ ಮೇಕ್ ಹೇ ವೈಲ್ ಸನ್ಶೈನ್ ಯಾರು ಹೇಳ್ತೀರಾ ಅಮ್ಮ? ಯಾರಿಗಾರು ಆಗಲ್ಲ. Okay, may hay make hay while sunshine ಅಂದ್ರೆ ಬಿಸಿಲಿದ್ದಾಗ ಹುಲ್ಲು ಒಣಗಿಸ್ಕೊಂಡ್ಬಿಡ್ಬೇಕು. ಮೋಡಿದ್ದಾಗ ಒಣಗಿಸ್ಬೇಕಾಗತ್ತ? ಅಕ್ಕ ಬಿಸಿಲಿದೆ, ತೀರ್ಮಾನ ಮಾಡ್ಬಿಡ್ರಿ. ಇಷ್ಟು ಹೇಳಿ ನಿಮ್ಮೆಲ್ಲರ ಆಶೀರ್ವಾದ ಬೇಡಿ.